ತಿಳಿಸಬೇಕು. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಈಗ ನಮ್ಮ ಕಾರ್ಯಕ್ರಮ ಗೀತಕ್ಕ ಅವರಿಗೆ ಹೂಗುಚ್ಛವನ್ನ ನೀಡ್ತಾ ಇದ್ದಾರೆ. ಒಂದು ಜೋರಾಗಿ ಒಂದು ಚಪ್ಪಾಳೆಯನ್ನ ನೀಡಿ.
ಇನ್ನು ಪದಗ್ರಹಣ ಕಾರ್ಯಕ್ರಮದಲ್ಲಿ ಸಚಿವ ಮಧು ಬಂಗಾರಪ್ಪ ಭಾಷಣ ಮಾಡಿದರು. ಮಹಿಳೆಯರೇ ಎದ್ದು ಹೊರಗೆ ಹೋಗಬೇಡಿ, ಇದು ನಿಮ್ಮ ಕಾರ್ಯಕ್ರಮ, ಕುತ್ಕೊಳ್ಳಿ ಎಂದು ಮನವಿ ಮಾಡಿದರು. ಉನ್ನತ ಸ್ಥಾನ ಸಿಕ್ಕಿದ ಸದುಪಯೋಗ ಪಡಿಸಿಕೊಳ್ಳಲು ಶ್ವೇತಾ ಬಂಡಿಯವರಿಗೆ ಕಿವಿ ಮಾತು ಹೇಳಿದರು. ಇನ್ನು ವೇದಿಕೆ ಮೇಲೆ ಕೇವಲ ಮಹಿಳೆಯರನ್ನ ಕೂರಿಸಿ ನಮ್ಮನ್ನ ಕೆಳಗೆ ಕೂರಿಸಿರುವುದು ಸಮಯೋಚಿತವಾಗಿದೆ. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ನೀತಿಯನ್ನಾಗಿಸಿ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಇದೊಂದು ಕಾನೂನು ತಂದು ಬಿಡಿ. ಮಹಿಳೆಯರು ಮೇಲೆ ಕೂರಿಸಿ ಅಗತ್ಯರೋರು ಮಾತ್ರ ಮೇಲೆ ಕೂರಿಸುವ ವ್ಯವಸ್ಥೆ ಕಾಂಗ್ರೆಸ್ನಲ್ಲಿ ಬರಲಿ. ನಾನು ಸಹ ಎಲೆಕ್ಷನ್ನಲ್ಲಿ ಸೋತಿದ್ದೇನೆ. ಮನೆಯೊಳಗೆ ಕೂತು ರೊಟ್ಟಿ ತಟ್ಟುವ ಮಹಿಳೆಯರು ಯಾರಿಗೆ ವೋಟ್ ಹಾಕ್ತಾರೋ ಗೊತ್ತಾಗಲ್ಲ, ನಾವು ಸೋತಾಗ್ಲೇ ಗೊತ್ತಾಗೋದು. ಹೀಗಾಗಿ ಮಹಿಳೆಯರು ಮನೆ ಮನೆಗೆ ತಲುಪಿ ಎಂದು ಬಂಗಾರಪ್ಪ ಅವರು ಹೇಳಿದರು. ಇನ್ನು ಪಕ್ಷ ಸಂಘಟನೆ ಮಾಡಬೇಡ ಇನ್ನು ಪಕ್ಷ ಸಂಘಟನೆ ಮಾಡುವೆಡೆ ಎಲ್ಲರೇ ಗಮನ ಹರಿಸಬೇಕು. ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅನ್ನ ಮುನ್ನಡೆಸುತ್ತಿದ್ದು ಅವರಿಗೆ ನಾವೆಲ್ಲರ ಜೊತೆ ಆಗೋಣ ಅಂತ ಹೇಳಿದ್ರು.
ನೀವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ. ಅವರು ಈ ಕಾರ್ಯಕ್ರಮದ ಕುರಿತು ಎರಡು ಹಿತನುಡಿಗಳನ್ನ ನುಡಿಬೇಕಾಗಿ ಕೇಳ್ಕೊಳ್ತೇನೆ. ಜೋರಾಗಿ ಒಂದು ಚಪ್ಪಾಳೆಯನ್ನ ನೀಡಿ ಅವರಿಗೆ ಹಾರೈಸೋಣ. ಹೆಸರಿಗೆ ತಕ್ಕಂತೆ ಶ್ವೇತಾ ಬಂಡಿಯವರು ನಮ್ಮನ್ನೆಲ್ಲರನ್ನು ಬಂಡಿಯಲ್ಲಿ ಕರೆದುಕೊಂಡು ಹೋಗುವ ಜವಾಬ್ದಾರಿ ಅವರದಾಗಿದೆ. ಜೋರಾಗಿ ಎಲ್ಲ ನನ್ನ ಮಹಿಳಾ ಮಣಿಗಳು ದಯವಿಟ್ಟು ಜೋರಾಗಿ ಒಂದು ಚಪ್ಪಾಳೆಯನ್ನ ನೀಡಿ. ನವರ.
ಗೊತ್ತಿದೆ ನಿಮಗೆ, ನಾವು ಭಾಷಣ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಇವತ್ತಿನ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಕೆ ಪಿ ಸಿ ಸಿನ ಕಾರ್ಯಾಧ್ಯಕ್ಷರು, ನನ್ನ ಸ್ನೇಹಿತರು, ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಭಂಡಾರಿ ಅವರೇ, ರಾಜ್ಯಾಧ್ಯಕ್ಷರು, ಮಹಿಳಾ ವಿಂಗಿನ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರೇ, ನನ್ನ ಅಕ್ಕ ಗೀತಾ ಶಿವರಾಜ್ ಕುಮಾರ್ ಅವರೇ, ಬಲ್ಕಿಶ್ ಬಾನು, ಶ್ರೀಮತಿ ಬಲ್ಕಿಶ್ ಬಾನು ಅವರೇ, ಬೇಳೂರು ಗೋಪಾಲ್ ಕೃಷ್ಣ ಅವರೇ, ಪ್ರಸನ್ನ ಅವರು ಅಧ್ಯಕ್ಷರಿದ್ದಾರೆ, ಅದೇ ರೀತಿ ಕಲ್ಗೋಡ್ ರತ್ನಾಕರ್ ಅವರು, ಯೋಗೇಶ್ ಅವರೇ, ಮಂಜುನಾಥ್ ಗೌಡರಿದ್ದಾರೆ, ಮತ್ತು ಮರಿಯಪ್ಪ ಅವರಿದ್ದಾರೆ, ಶ್ರೀಕಾಂತ್ರವರೇ, ಆಯನೂರು ಮಂಜಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ದಯವಿಟ್ಟು ಕ್ಷಮಿಸ್ಬೇಕಾಗತ್ತೆ, ನಾನು ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಮಂಜುನಾಥ್ ಭಂಡಾರಿ ಅವರು ಹೇಳ್ಬಿಟ್ಟಾರೆ, ಅಧ್ಯಕ್ಷರು ಭಾಳ ಕಮ್ಮಿ ಮಾತಾಡಬೇಕು ಅಂಥೇಳಿ. ಆದರೆ ಭಾಳ ಸಂತೋಷ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಎಲ್ಲ ಮಹಿಳಾ ಮುಖಂಡರಿಗೆ ನಾನು ವಿಶೇಷವಾಗಿ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇಷ್ಟು ದಿವಸ ಅಧಿಕಾರವನ್ನು ನಮ್ಮ ಪಕ್ಷಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಅನಿತಾ ಕುಮಾರಿ ಅವರಿದ್ದಾರೆ, ಪಲ್ಲವಿ ಅವರಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ಏನು ಶ್ರೀಮತಿ ಶ್ವೇತಾ ಬಂಡಿಯವರು ಇವತ್ತು ನಾವೆಲ್ಲರೂ ಸೇರಿ ಮಹಿಳಾ ಒಂದು ಆ ಶಕ್ತಿಯನ್ನು, ಉನ್ನತ ಸ್ಥಾನವನ್ನು ಜಿಲ್ಲಾ ಮಟ್ಟದಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಿ. ನಿಮಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಸಹಕಾರದೊಂದಿಗೆ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಏನು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಭಾಳ ಮಂಜುನಾಥ್ ಭಂಡಾರಿಯವರೇ, ತುಂಬ ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಿದ್ರಿ ಮಾತ್ರ. I think ಯಾವಾಗಲೂ ಅಷ್ಟೇ, ಯಾಕೆಂದರೆ ಇದೊಂದು ಬೇಕಾಗಿತ್ತು. ಇದು ನಮ್ಮ ಪಕ್ಷದೊಳಗೆ ನಮ್ಮ ಮಹಿಳಾ ಕೆಪಾಸಿಟಿ ಏನು ಅಂತ ಹೇಳಿದ್ದಾಗ ತೋರಿಸ್ಬೇಕು ಅಂದರೆ ಅದು ಇಂಥ ಕಾರ್ಯಕ್ರಮನ ದಯವಿಟ್ಟು ನಿಮ್ಮ ವರಿಷ್ಠರಿಗೆ ಹೇಳಿ ಇದೊಂದು ಕಾನೂನು ಮಾಡ್ರಿ ನಮ್ಮ ಪಕ್ಷದೊಳಗೆ. ಅವಾಗ ಎಲ್ಲರೂ ಕೂಡ ಮಹಿಳೆಯವ್ರನ್ನ, ಯಾಕೆಂದರೆ ಮಹಿಳೆಯವ್ರನ್ನ ಶಕ್ತಿಯನ್ನು ಬಿಡೋಕ್ಕಾಗಲ್ಲ. ಯಾಕೆಂದರೆ ಅವ್ರ ಅರ್ಧ ಪಾಲು ಅವರಿಗೆ ಹೋಗ್ತದೆ, ಅದು ನಾವು ಕೊಡಬೇಕಾಗ್ತದೆ. ನಾವು ಅನಿವಾರ್ಯವಾಗಿ ನಮ್ಮ ವ್ಯವಸ್ಥೆಯಲ್ಲಿ ಆ ಥರ ಬಂದ್ಬಿಟ್ಟಿದೆ. ಸೌಮ್ಯ ಅವರೇ, ನೀವು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ವ್ಯವಸ್ಥೆನ ಮಾಡಬೇಕಾಗ್ತದೆ. ಯಾಕೆಂದರೆ ನಾವೊಂದು ದಿವಸ ಇಲ್ಲಿ ಕೂತಿರ್ಬೋದು, ನಾಳೆ ಅಲ್ಲಿ ಕೂತಿರ್ಬೋದು, ಅದೇನೇ ಆದ್ರೂ ಉಳಿಯೋದು ಒಂದೇ ಒಂದು, ಅದೇನು ಅಂದರೆ ಕಾಂಗ್ರೆಸ್ ಪಕ್ಷ ಮಾತ್ರ ಉಳೀತದೆ. ನಾವೇನು ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಇವತ್ತು ಮಂಜುನಾಥ್ ಭಂಡಾರಿಯವರು ನೀವು ಇವತ್ತು ಆ ಉದಾಹರಣೆಯನ್ನು ತೋರಿಸಿದ್ರಿ. ಈ ಉದಾಹರಣೆ ಮುಂದೆ ತಗೊಂಡು ಹೋಗ್ಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಮಾತಾಡೋಕೆ ಹೋಗಲೆ, ಸಹಕಾರ ಇರುತ್ತಮ್ಮ, ಎಲ್ಲರೂ ನಾವು ಜೊತೆಗಿರ್ತೀವಿ. ಬರೀ ಪಕ್ಷದ ಸಂಘಟನೆ ಅಲ್ಲದೆ ಚಿಕ್ಕ ಪುಟ್ಟ ದೊಡ್ಡ ಕೆಲಸ ಏನೇ ಇರಲಿ, ಯಾಕೆಂದ್ರೆ ನನಗೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಒಂದು ಆಶೀರ್ವಾದದಿಂದ ನಮಗೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ಗೀತಕ್ಕಂಗೆ ಚುನಾವಣೆಲ್ಲ ಸೋತಿರ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಸಂಘಟನೆ ಯಾವತ್ತೂ ಸೋಲೋದಿಲ್ಲ. ಒಂದು ಶ್ವೇತಾ ಅವರ ತಿಳ್ ಶ್ವೇತಾ ಬಂಡಿಯವರ ತಿಳ್ಕೊಳ್ಳಿ, ನೀವು ಎಷ್ಟು ದೊಡ್ಡ ಒಂದು ಸಂಘಟನೆಯನ್ನು ಮಾಡ್ತೀರಿ ಅದು ಶಾಶ್ವತವಾಗಿ ಉಳಿತದೆ, ಅದು ಮಹಿಳೆಯವರಿಗೆ ಸಹಕಾರ ಆಗ್ತದೆ. ದಯವಿಟ್ಟು ಹೇಳ್ಬೇಡ್ರಿ, ನೀವು ಅದು ಎದ್ದು ಬಿಟ್ರೆ ನಾವು ನಾವು ಸ್ಟ್ರಾಂಗ್ ಆಗಿಬಿಡ್ತೀವಿ. ಯಾವಾಗಲೂ ಮಹಿಳೆಯರು ಸ್ಟ್ರಾಂಗ್ ಗುರು ಅಂತ ಹೇಳ್ಬೇಕಂದ್ರೆ ನೀವು ಕೂತ್ಕೊಂಡಿರ್ಬೇಕು, ನಾವು ಅಲ್ಲಿ ಕೂತ್ಕೋಬೇಕು, ಅವಾಗ ಮಾತ್ರ ಅದು ಸಾಧ್ಯ. ಅದನ್ನು ಇವತ್ತು ವೇದಿಕೆ ಕೊಟ್ಟಿದ್ದೆ. ನಾನು ಎಷ್ಟು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಈ ಕಾರ್ಯಕ್ರಮದಲ್ಲಿ ನಂದಲ್ಲ, ನಿರೂಪಣೆ ಮಾಡ್ಬೇಕಾದ್ರೆ ಕೆಲವರೆಲ್ಲ ನೀವೆಲ್ಲ ಹೇಳಿದ್ರಿ ನಾನು ಅಣ್ಣನ ಸ್ಥಾನದಲ್ಲಿ ಇದೆಲ್ಲ ಮಾಡಿದ್ದೀನಿ ಅಂತ. ಇಲ್ಲ, ಎಲ್ಲ ಯಜಮಾನರಿಂದ ಹಿಡಿದು ಬ್ರದರ್ಸಿಂದ ಹಿಡಿದು ಸೋದರರು ಎಲ್ಲರೂ ಕೂಡ ಮಾಡಿದ್ದಾರೆ, ಅವ್ರವ್ರ ತಾಲೂಕಲ್ಲಿ ಮಾಡಿದ್ದಾರೆ. ಎಲ್ಲ ಮುಖಂಡರು ಕೂಡ ಎದುರುಗಡೆ ಕೂತ್ಕೊಂಡಿರೋರು ಎಲ್ಲರೂ ಕೂಡ ಅವರೆಲ್ಲರೂ ಕೂಡ ಇದಕ್ಕೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ನಾನು ಒಬ್ಬನಲ್ಲ, ಅದು ನಾನು ಕೂಡ ಅದರಲ್ಲಿ ಇದ್ದೀನಿ ಒಬ್ಬನು ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತೂ ಕೂಡ ಸಂಘಟನೆಗೆ ಮತ್ತು ನಮ್ಮ ಪಕ್ಷ ಕೆಲವು ಕಾರ್ಯಕ್ರಮಗಳನ್ನು ಏನು ಕೊಟ್ಟಿದೆ ಅಲ್ಲ, ಅದನ್ನು ನಿಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮನೆ ಮನೆಗೂ ತಲುಪಿಸ್ತಕ್ಕಂಥ ಒಂದು ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ನಾನು ಸೌಮ್ಯ ಅವರ ರೆಡ್ಡಿ ಅವ್ರಿಗೂ ಕೂಡ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ನನಗಿನ್ನೂ ಕೂಡ ಒ ಬಿ ಸಿ ಅಧ್ಯಕ್ಷ ಮಾಡಿದ್ದಾರೆ. ನಾನು voice of O B C ಅಂತೇಳಿ ನಾನು ಶುರು ಮಾಡ್ಕೊಂಡಿದ್ದೆ. ನನ್ನದೇ ಒಂದು ಕಾರ್ಯಕ್ರಮನ, ಒಂದು ಹಿಂದುಳಿದ ವರ್ಗದ ಒಂದು ಕಾರ್ಯಕ್ರಮ ನಮ್ಮ ಪಕ್ಷದಲ್ಲಿ ಈಗಾಗಲೇ ಶುರು ಆಗಿದೆ ಅದು. ಅದೇ ರೀತಿ ಕೆಲವು ಕಾರ್ಯಕ್ರಮ ಏನಾಗಿದೆ, ನಾವು ಒಳ್ಳೆ ಕೆಲಸ ಕೊಡ್ತೀವಿ, ಆದರೆ ಮಾತಾಡಿಲ್ಲ. ಅದನ್ನು ಮಂಜುನಾಥ್ ಭಂಡಾರಿ ಅವರಿಗೆ ನಾನು ಮಾತಾಡ್ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸ ಒಂದು ಒಂದು ವಿಚಾರಗಳನ್ನು ಎಲ್ಲ ಕಾರ್ಯಕರ್ತರಿಗೆ ಹೋಗ್ಬೇಕಾದ್ ನಾವು ಏನಾಗುತ್ತೆ, ಒಂದೊಂದು ಕಡೆನೂ ಕೂಡ ಕೂತ ಕೂತಾಗ ಮಾತಾಡಬೇಕು.
ಇಷ್ಟು ದಿವಸ ಏನಾಗೋದು ಅಂದರೆ, ನಾವು ಕೂಡ ಎಲೆಕ್ಷನ್ ನಿಂತು ಸೋತಿರೋದ್ರಿಂದ ಹೆಣ್ಮಕ್ಳು ಒಳಗಡೆ ರೊಟ್ಟಿ ಬಡ್ದು ಯಾರಿಗೆ ಓಟ್ ಹಾಕ್ತಾರೆ ಅಂತಲೇ ಗೊತ್ತಾಗಲ್ಲ ಕೆಲವು ಸತಿ. ಅದು ಬಹಳ ಡೇಂಜರ್. ಅದು ನಾವೇನೋ ಪಾಸ್ ಆಗಿದ್ದೀವಿ ಅಂದ್ಕೊಳ್ತೀವಿ, ಅದು ರಿಸಲ್ಟ್ ಬಂದ ಮೇಲೆ ಗೊತ್ತಾಗ್ತದೆ. ಅದಕ್ಕೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಯಾವತ್ತೂ ಕೂಡ ತಗೊಳ್ಬೇಕಂತ ಇಂದಿರಾ ಗಾಂಧಿ ಅಂತ ಹಿಡಿದು ಸೋನಿಯಾ ಗಾಂಧಿ ಅವರು ಇರ್ಬೋದು. ನೋಡಿ, ನಾವೆಂಥ ಪುಣ್ಯ ಮಾಡಿದ್ದೀವಿ ಈ ದೇಶವನ್ನು ಜೋಡಿಸ್ತಕ್ಕಂಥ. ರಾಹುಲ್ ಗಾಂಧಿಯವರು ಅವ್ರ ಅಜ್ಜಿನ ಕಳ್ಕೊಂಡ್ರು, ಹೆತ್ತ ತಂದೆಯವ್ರನ್ನ ಕಳ್ಕೊಂಡ್ರು. ಇಡೀ ದೇಶವನ್ನು ಎಲ್ಲರೂ ಕೂಡ ಸಾಕಷ್ಟು ಸೊ ಬಿ ಜೆ ಪಿಯವರ ಮಾಧ್ಯಮದಲ್ಲಿ ಭಾಳ ಕೀಳುಮಟ್ಟದಲ್ಲಿ ಮಾತಾಡಿದರು. ಆದರೆ ಆ ಮನುಷ್ಯ ಈ ದೇಶವನ್ನು ಒಂದುಗೂಡಿಸ್ತೀನಿ ಅಂತೇಳಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ನಡೆದಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಪಕ್ಷದಲ್ಲಿದ್ದಾರೆ ಅಂತ ಹೇಳಿದರೆ ಇದರಿಂದ ಪುಣ್ಯದ ಕೆಲಸ ಇನ್ನೇನಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಕಾರ್ಯಕ್ರಮಗಳು ಬೇಕಾದಷ್ಟು ನಾವು ಕೊಟ್ಟಿದ್ದೀವಿ, ಅದನ್ನು ಮನೆಗೆ ಮನೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನೀವು ಹೇಳಿ, ನಾವು ಮಾರ್ಗದರ್ಶನ ಕೊಡೋದಿಲ್ಲ. ನಿಮಗೇನಾಗಬೇಕು ಅಂತ ಹೇಳಿ ನಾವು ಯಾವತ್ತೂ ಕೂಡ ಎಲ್ಲರೂ ಕೂಡ ಸೋದರ ರೀತಿಯಲ್ಲಿ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಸೌಮ್ಯ ರೆಡ್ಡಿಯವರೇ, ನೀವು ಕೂಡ ಅವತ್ತು ಬಂದಿದ್ರಿ, ಇವತ್ತು ಕೂಡ ಗೀತಕ್ಕ ನನಗೆ ಹೇಳ್ತಾ ಇದ್ರು. ಯಾಕೆಂದರೆ ನಾನು ಎಲ್ಲರಿಗೂ ಇಲ್ಲಿ ಹೇಳಬೇಕಾಗತ್ತೆ, ಯಾಕೆಂದರೆ ಗೀತಕ್ಕ ಅವರಿಗೆ ನೀವೆಲ್ಲರೂ ಕೂಡ ಸಾಕಷ್ಟು ದುಡಿದ್ರಿ, ಗೆಲ್ಲದೆ ಇರ್ಬೋದು ಅದು ಬೇರೆ ಪ್ರಶ್ನೆ, ಅದು ಹೆಚ್ಚು ಶಕ್ತಿಯನ್ನು ನೀವೆಲ್ಲರೂ ಕೂಡ ಕೊಟ್ಟಿದ್ರಿ. ಆದರೆ ಅನಿವಾರ್ಯವಾಗಿ ಶಿವಣ್ಣವರ ಒಂದು ಇತಿಮಿತಿಯಲ್ಲಿ ಸ್ವಲ್ಪ ಅವ್ರಿಗೆ ಸ್ವಲ್ಪ ಕಷ್ಟ ಆಗಿತ್ತು. ಹೇಳ್ತಾ ಇದ್ರು, ಇಲ್ಲ ಯಾವಾಗಲೂ ಬರಬೇಕು ಬರಬೇಕು ಅಂತ ಹೇಳಿ, ಇಲ್ಲ ನೀವು ಇನ್ಮೇಲೆ ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ. ಅದಕ್ಕೆ ನಾನು ನಮ್ಮ ಪಕ್ಷದ ಪರವಾಗಿ ಗೀತಕ್ಕವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವೆಲ್ಲ ಬಂದಾಗ ಖುಷಿ ಆಗ್ತದೆ. ಸೌಮ್ಯ ರೆಡ್ಡಿಯವರೇ, ಬರೀ ಅವ್ರನ್ನ ಶಿವಮೊಗ್ಗಕ್ಕೆ ಮಾತ್ರ ಸೀಮಿತ ಮಾಡೋಕ್ಕೆ ಹೋಗ್ಬೇಡ್ರಿ, ಬೇರೆ ಕಡೆನೂ ಬಂದರೆ ನಾವು ಕಳಿಸ್ಕೊಡ್ತೀವಿ. ನಾನು ಕಳಿಸ್ಕೊಡಲ್ಲ, ಅವ್ರು ಬರ್ತಾರೆ. ಸಾರಿ, ನಾನು ಹೇಳಕ್ಕೆ ಹೋಗೋದಿಲ್ಲ, ಅವ್ರು ಕಳಿಸ್ಕೊಡ್ತಾರೆ, ಅವ್ರ ಯಜಮಾನ್ರೆ ಅವ್ರು ಪರ್ಮಿಷನ್ ಕೊಡ್ತಾರೆ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಏನೇನು ಪಾಲ್ಗೊಂಡಿದ್ರೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ದಯವಿಟ್ಟು ಯಾರ್ಯಾರು ಬನ್ನಿ, ಇಲ್ಲಿ ಕುತ್ಕೊಳ್ಳಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆಂದರೆ ಸೌಮ್ಯ ರೆಡ್ಡಿಯವರು ಬಹಳ ದೂರದಿಂದ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರು ಬಂದು ಒಂದು ಪಕ್ಷಕ್ಕೆ ಸಂಘಟನೆ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. ದಯವಿಟ್ಟು ಯಾರೂ ಎದ್ದು ಹೋಗ್ಬೇಡಿ, ಕಾರ್ಯಕ್ರಮ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಮುಗಿದೋಗುತ್ತೆ. ದಯವಿಟ್ಟು ಯಾರಾದರೂ ನೋಡಿ ನಮ್ಮ ಮುಖಂಡರಿದ್ರೆ ಕೈ ಮುಗ್ದು ಹೇಳಿ, ನಾನೇ ಬರ್ಬೇಕಂದ್ರೆ ಬೇಕಾದ್ರೆ ನಾನೇ ಬಂದು ಕರಿತೀನಿ, ಬರ್ರಿ ಯಜಮಾನ್ರೆ, ಇಲ್ಲಿ ಬಂದು ಕುತ್ಕೊಳ್ಳಿ ನೋಡೋಣ. ಎಲ್ಲ ಹೆಣ್ಮಕ್ಳೆಲ್ಲ ಬಂದು ಹೆಂಗೆ ಕುತ್ಕೊಂಡ್ರು ಹಾಗೆ ಗಂಡು ಮಕ್ಳು ಬಂದು ಕುತ್ಕೊಂಡ್ರೆ ನಮ್ಮ ಪಕ್ಷಕ್ಕೆ ಅದು ಸಹಕಾರ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಿ, ಮತ್ತೊಮ್ಮೆ ಸೌಮ್ಯ ರೆಡ್ಡಿಯವರೇ ತಾವು ಬಂದಿದ್ದಕ್ಕೆ ಧನ್ಯವಾದಗಳು. ಇಂಥ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಕ್ಕೆ ಮಂಜುನಾಥ್ ಭಂಡಾರಿ ಅವರಿಗೆ ಧನ್ಯವಾದಗಳು. ಇಲ್ಲಿರ್ತಕ್ಕಂಥ ಎಲ್ಲ ಸಹಕರಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ಮತ್ತು ಅನಿತಾ ಕುಮಾರಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಶ್ವೇತಾ ಬಂಡಿ ಅವರಿಗೆ ನಿಮಗೆ ಶುಭವಾಗಲಿ, ನಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.